ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸಂಜೆಗೆ ಕಾಫಿಗೆ ಏನು ಮಾಡೋದು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದರೆ ಬನ್ನಿ, ನಾನು ಹೇಳ್ತೇನೆ ಏನು ಮಾಡೋದು ಅಂತ. ಮರಗೆಣಸಿನಿಂದ ನಾವು ಉಪ್ಪು ಕರಿ ಮಾಡೋಣ. ಸುಲಭವಾಗಿ ಮಾಡೋದು ಹೇಗೆ ಅಂತ ನಾನು ಹೇಳಿಕೊಡ್ತೇನೆ. ಮೊದಲಿಗೆ ಮರಗೆಣಸನ್ನು ಹೀಗೆ ಕಟ್ ಮಾಡಿಕೊಳ್ಬೇಕು. ರೌಂಡ್ ರೌಂಡಾಗಿ ಕಟ್ ಮಾಡಿಕೊಳ್ಬೇಕು. ರೌಂಡಾಗಿ ಕಟ್ ಮಾಡೋದು ಯಾಕೆ ಅಂತ ಹೇಳಿದರೆ ಅದನ್ನು ಸಿಪ್ಪೆ ತೆಗಿಲಿಕ್ಕೆ ನಮಗೆ ಈಸಿ ಆಗ್ತದೆ. ನೆಕ್ಸ್ಟ್ ಇದನ್ನು ಹೀಗೆ ಸಿಪ್ಪೆ ತೆಗಿಬಹುದು. ಸುಲಭವಾಗಿ ಸಿಪ್ಪೆ ತೆಗೀಲಿಕ್ಕೆ ಆಗ್ತದೆ. ನೋಡಿ, ಬರ್ತಾ ಸುಲಭದಲ್ಲಿ ಬರ್ತಾ ಇದೆ. ಹೀಗೆ ಸ್ವಲ್ಪ ಅದನ್ನು ಗಾಯ ಮಾಡಿದರೆ ಮತ್ತು ಹೀಗೆ ಈಸಿಯಾಗಿ ತೆಗೀಲಿಕ್ಕಾಗ್ತದೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ಸ್ವಲ್ಪ ಹೀಗೆ ಗಾಯ ಮಾಡಿದರೆ ಸಾಕು, ಮತ್ತು ಹೀಗೆ ಬಿಡಿಸಿದರೆ ಆಯಿತು. ಮರಗೆಣಸಿನ ಸಿಪ್ಪೆಯನ್ನೆಲ್ಲ ಚೆಂದಾಗಿ ನೀಟಾಗಿ ತೆಗೆದುಕೊಳ್ಬೇಕು. ನೋಡಿ, ಈಸಿಯಾಗಿ ಬರ್ತಾ ಇದೆ. ಸಿಪ್ಪೆಯನ್ನೆಲ್ಲ ತೆಗೆದಾದ ನಂತರ ಚಿಕ್ಕದು ಕಟ್ ಮಾಡೋದು ಬೇಡ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಬೇಕು. ಅದು ಬೇಯುವಾಗ ಹೆಚ್ಚು ಬೆಂದು ಹೋಗ್ತದೆ. ಅದಕ್ಕೆ ನಾವು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡುವಾಗ ಅದರ ಮಧ್ಯದಲ್ಲಿ ಒಂದು ಬೇರಿನ ಟೈಪ್ ಸಿಗ್ತದೆ, ಆ ಬೇರನ್ನು ತೆಗಿಬೇಕು. ಎಳೆಯದಾದರೆ ಮಧ್ಯದಲ್ಲಿ ಬೇರೆ ಇರುವುದಿಲ್ಲ. ನೋಡಿ, ಇಷ್ಟಿಷ್ಟು ದೊಡ್ಡ ಕಟ್ ಮಾಡಿದರೆ ಆಯಿತು. ಎಲ್ಲವನ್ನು ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಿಡಬೇಕು. ಇಷ್ಟು ದೊಡ್ಡ ಕಟ್ ಮಾಡಿ ಆಯಿತು. ಈ ಕಟ್ ಮಾಡಿದ್ದನ್ನು ನಾವು ಇನ್ನು ಬೇಯಿಸಬೇಕು ಚಂದ. ನೋಡಿ, ಹೀಗೆ ನೀರಲ್ಲಿ ಹಾಕಿ ಚಂದ ಅದನ್ನು ತೊಳಿಬೇಕು. ಒಂದು ಎರಡು ಮೂರು ನಿಮಿಷಗಳ ಕಾಲ ಹೀಗೆ ನೀರಲ್ಲಿ ಹಾಕಿಟ್ಟರೆ ಸಾಕು. ನಂತರ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಬೇಗ ಬೆಂದು ಹೋಗ್ತದೆ ಇದು, ಹೆಚ್ಚು ಹೊತ್ತೇನು ಬೇಡ. ನೋಡಿ, ಇದು ಬೆಂತು ನೋಡಿ. ನೆಕ್ಸ್ಟ್ ಇದನ್ನು ಸೋಸಿಕೊಳ್ಬೇಕು. ನೀರನ್ನೆಲ್ಲ ಚಂದ ತೆಗೆದುಕೊಳ್ಬೇಕು. ನಂತರ ಒಂದು ಬಾಣಲೆಯನ್ನು ಬಿಸಿ ಮಾಡಲಿಕ್ಕಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಒಗ್ಗರಣೆ ಮಾಡಿಕೊಳ್ಬೇಕು. ಇದಕ್ಕೆ ಸಾಸಿವೆ, ಉದ್ದಿನಬೇಳೆ ಹಾಕಿ ಅದು ಸಿಡಿಲಿಕ್ಕೆ ಸ್ಟಾರ್ಟ್ ಆದಾಗ ಕೆಂಪು ಮೆಣಸು, ಹಾಗೂ ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಳ್ಬೇಕು. ಒಗ್ಗರಣೆ ರೆಡಿಯಾದ ಕೂಡಲೇ ಅದಕ್ಕೆ ನಾವಾಗ ಬೇಯಿಸಿಟ್ಟಿದ್ದೇವಲ್ಲ ಆ ಮರಗೆಣಸಿನ ತುಂಡುಗಳನ್ನು ಹಾಕಬೇಕು. ಸ್ವಲ್ಪ ಅರಸಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಂದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಕಾಯಿ ತುರಿ ಹಾಕಿ, ಕಾಯಿ ತುರಿ ಸ್ವಲ್ಪ ಹೆಚ್ಚೇ ಬೇಕು, ಸ್ವಲ್ಪ ಸಾಲದು, ಸ್ವಲ್ಪ ಹೆಚ್ಚಿದ್ದಷ್ಟು ಕಾಯಿ ತುರಿ ಇದ್ದಷ್ಟು ರುಚಿಯಾಗೋದು ಜಾಸ್ತಿ. ಚಂದ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಸರ್ವ್ ಮಾಡಿ ಹೀಗೆ. ಒಂದು ಕಪ್ ಟೀ ಮತ್ತು ಮರಗೆಣಸಿನ ಉಪ್ಪು ಕರಿ ರೆಡಿ. ನೀವು ಮಾಡ್ತೀರಲ್ಲ, ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡಿ.